ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿಯಂ ಸಾಮಗಾಹ. ಸಾಮವೇದವನ್ನು ತಿಳಿದಂತಹ ಮಹಾನುಭಾವರೆಲ್ಲ ಇದ್ದಾರೆ. ಸಾಮವೇದವನ್ನು ಓದಿದವರು, ಸಾಮವೇದವನ್ನು ಕಂಡವರು, ಮಂತ್ರದ್ರಷ್ಟಾರರಾದ ಋಷಿಗಳಿದ್ದಾರೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದಗಳಿಂದ, ಎಲ್ಲ ಉಪನಿಷತ್ತುಗಳಿಂದ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡಿದ್ದಾರೆ. ಎಂತಹ ಅದ್ಭುತವಾದ ಆ ಸಾಹಿತ್ಯ, ವೈದಿಕವಾದಂತಹ ಸಾಹಿತ್ಯ. ಅನಂತ ಗುಣಗಳನ್ನು ವರ್ಣನೆ ಮಾಡುವಂತಹ ವೇದಗಳು, ಆ ವೇದಗಳಿಂದ ಪರಮಾತ್ಮನ ಸ್ತೋತ್ರ ಮಾಡುತ್ತಾರೆ. ಒಂದೆರಡು ದಿನಗಳ ಹಿಂದೆ ಯುವಗೋಷ್ಠಿಯಲ್ಲಿ ಕೆಲವರು ಪ್ರಶ್ನೆ ಕೇಳಿದರು, ಯಾಕೆ ವೇದಗಳಿಂದಲೇ ನಾವು ಸ್ತೋತ್ರ ಮಾಡಬೇಕು, ಏನು ಅರ್ಥ ಆಗೋದಿಲ್ವಾ, ಏನಿಲ್ಲ, ಯಾರೋ ಕಂಠಪಾಠ ಮಾಡಿಸಿರ್ತಾರೆ, ನಮಗೆ ಸಂಸ್ಕೃತ ಬರಲ್ಲ, ಸಂಸ್ಕೃತ ಬಂದರೂ ವೇದ ಅರ್ಥ ಆಗಲ್ಲ, ಅದರ ಬದಲು ನಾವು ಕನ್ನಡದಲ್ಲಿಯೇ ದೇವರ ಪೂಜೆಯನ್ನು ಮಾಡಬಹುದಲ್ಲ ಅಂತ. ದೇವರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಪುಣ್ಯ ಇದೆ, ಬಾಯಿ ತೆಗೆಯೋದೇ ಬೇಕಾಗಿಲ್ಲ. ಮನಸ್ಸಿನಿಂದ ಸ್ಮರಣೆ ಮಾಡಿದರೂ ಪುಣ್ಯ ಇದೆ, ಇಲ್ಲ ಅಂತಲ್ಲ. ಆದರೆ ದೊಡ್ಡವರು ಮಾಡಿದ ಸ್ತೋತ್ರ, ಅದಕ್ಕಿಂತಲೂ ಸ್ವತಃ ಮಹಾಭಾರತ ಭಾಗವತಾದಿಗಳಲ್ಲಿ ಬರುವಂತಹ ಸ್ತೋತ್ರಗಳು ಇನ್ನೂ ವಿಶೇಷ. ಮಹಾಭಾರತ ಅತ್ಯುತ್ತಮ, ಆದರೆ ವೇದಗಳು ಅದಕ್ಕಿಂತಲೂ ಉತ್ತಮವಾದದ್ದು ಮಹಾಭಾರತ. ಇವುಗಳಿಂದ ನಾವು ಭಗವಂತನ ಸ್ತೋತ್ರವನ್ನು ಮಾಡಿದರೆ ಮಹಾಪುಣ್ಯ ಇದೆ. ಉನ್ನತ ಪ್ರಾರ್ಥಿತಾಶೇಷ ಸಂಸಾಧಕಂ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ದೊಡ್ಡವರ ಮಾತಿನಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಪರಮಾತ್ಮ ವಿಶೇಷವಾಗಿ ಫಲ ಕೊಡ್ತಾನೆ ಅಂತ. ಹೀಗಾಗಿ ಕೆಲವರೆಲ್ಲ ಹಾಗೆ ಅಭಿಷೇಕ ಮಾಡುವವರು ಇವತ್ತು ಅಲ್ಲಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ, ಕೆಲವು ಊರುಗಳಲ್ಲಿ ಇದ್ದಾರೆ. ದೇವರಿಗೆ ಅಭಿಷೇಕ ಮಾಡ್ತಾರೆ. ಹೇಗೆ ಮಾಡ್ತಾರೆ ಗೊತ್ತಾ? ಓ ಸಾವಿರ ತಲೆಯ ದೇವನೇ, ನಿನಗೆ ನಾನು ನೀರು ಎರೆಯುತ್ತೇನೆ. ಸಹಸ್ರ ಶೀರ್ಷ ಪುರುಷ ಅನ್ನಲ್ಲ ಅವರು, ಸಾವಿರ ತಲೆಯ ನಿಜವಾಗಿ ಇದ್ದಾರೆ, ಅವರ ಹೆಸರು ಹೇಳೋದಿಲ್ಲ. ಸಾವಿರ ತಲೆಯ ದೇವರೇ, ನಿನ್ನ ತಲೆಗೆ ನಾನು ನೀರು ಹಾಕುತ್ತೇನೆ. ಇದನ್ನು ಕೇಳ್ಕೊಂಡು ದೇವರ ಅಭಿಷೇಕ ಮಾಡಿಸ್ಕೋಬೇಕು ಒಂದ್ ಕಡೆಯಿಂದ. ಕನ್ನಡ ತಪ್ಪು ಅಂತ ಹೇಳ್ತಾ ಇಲ್ಲ, ನಾನು ಹೇಳಿದೆ, ಏನೂ ಮಾತಾಡದೇ ಇದ್ರೂ ದೇವರು ಸ್ವೀಕಾರ ಮಾಡ್ತಾನೆ. ಆದರೆ ಮಹಾಪುಣ್ಯ ಬರಬೇಕಾಗಿದ್ರೆ ಉತ್ತಮವಾದಂತಹ ಸ್ತೋತ್ರಗಳು, ವೇದಗಳು, ಮಹಾಭಾರತಾದಿಗಳಲ್ಲಿ ಬಂದಂತಹ ವಾಕ್ಯಗಳಿಂದ ಪರಮಾತ್ಮನ ಸ್ತುತಿಯನ್ನು ಮಾಡಿದರೆ ಇನ್ನೂ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗತ್ತೆ ಅನ್ನೋದನ್ನು ದಾಸರಾಯರು ಅನೇಕ ಪದಗಳನ್ನು ಮಾಡಿದ್ದಾರೆ, ಎಲ್ಲ ಕನ್ನಡದಲ್ಲೇ ಇದೆ. ಅದರಿಂದ ಪುಣ್ಯ ಬರೋದಿಲ್ಲ ಅಂತಲ್ಲ, ಮಹಾಪುಣ್ಯ ಇದೆ. ದಾಸರು ಮಹಾಜ್ಞಾನಿಗಳು, ಅವರ ಮಾತಿನಲ್ಲಿ ನಾವು ಸ್ತೋತ್ರ ಮಾಡಿದರೂ ಮಹಾಪುಣ್ಯ ಇದೆ. ಆದರೆ ಅಭಿಷೇಕಾದಿಗಳ ಸಂದರ್ಭದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಯಾವ ಮಂತ್ರ ಅನ್ನಬೇಕು ಅಂತ ವಿಧಾನದಲ್ಲಿ ಹೇಳಿದೆ, ಆ ಮಂತ್ರಗಳನ್ನು ಹೇಳಿ ಆ ನಂತರ ಅವಶ್ಯವಾಗಿ ದೇವರ ನಾಮಗಳನ್ನು ಹೇಳ್ತಾ ಪರಮಾತ್ಮನನ್ನ ಹಾಡಿ ಹೊಗಳಬಹುದು. ಅದನ್ನು ಭಾಗವತ ಹೇಳಿದೆ. ವೈದಿಕೈಹಿ ತಾಂತ್ರಿಕೈಹಿ ಅಂತ, ವೈದಿಕವಾದ ಮಂತ್ರಗಳು ಸರಿ, ಪಂಚರಾತ್ರಾದಿ ಆಗಮಗಳಿಂದಲೂ ಸರಿ ಹಾಗೂ ಲೌಕಿಕವಾದಂತಹ ಭಾಷೆಗಳಿಂದಲೂ ಪರಮಾತ್ಮನ ಸ್ತೋತ್ರವನ್ನು ಮಾಡಬಹುದು ಅಂತ ಶಾಸ್ತ್ರವು ಹೇಳುತ್ತದೆ. ಅಂತಹ ಸ್ತೋತ್ರವನ್ನು ಪರಮಾತ್ಮನಿಗೆ ಮಾಡುತ್ತಾರೆ. ನಾನು ಮಾಡುವುದು ಬಹಳ ಅಲ್ಪ, ಶಬ್ದಾತಿಗ ಶಬ್ದ ಸಹ ಅಂತ ಭಾಗ ವಿಷ್ಣು ಸಹಸ್ರನಾಮದಲ್ಲಿ ಬರ್ತದೆ. ದೇವರು ಎಲ್ಲ ಶಬ್ದಗಳನ್ನು ಮೀರಿ ನಿಂತ ವ್ಯಕ್ತಿ. ಆದರೂ ನಾವು ಮಾಡುವ ಸ್ತೋತ್ರವನ್ನು ದೇವರು ಸಹನೆ ಮಾಡುತ್ತಾನೆ. ಶಬ್ದ ಸಹ ಇದೇ ದೇವರ ದೊಡ್ಡ ಸ್ಥಿತಿ. ಒಬ್ಬ ದೊಡ್ಡ ವಿದ್ವಾಂಸನ ಪರಿಚಯ ಅಥವಾ ಭಾರೀ ದೊಡ್ಡ ಸಮಾಜ ಸೇವೆಯನ್ನು ಮಾಡುವಂತಹ ವ್ಯಕ್ತಿ, ನೂರಾರು ಜನರಿಗೆ ಮನೆ ಕಟ್ಟಿಸಿಕೊಟ್ಟಿದ್ದಾನೆ, ಕೆರೆ ಕಟ್ಟಿಸಿದ್ದಾನೆ, ಬೇಕಾದಷ್ಟು ಅನ್ನದಾನ ಮಾಡುತ್ತಾನೆ, ಉದ್ಯೋಗಗಳನ್ನು ಕೊಡಿಸಿದ್ದಾನೆ, ಬಹಳ ಉಪಕಾರ ಮಾಡಿದಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯ ಪರಿಚಯವನ್ನ ಅಷ್ಟು ಚೆನ್ನಾಗಿ ಮಾಡಿಸಿದರೆ ಅದು ಅವನ ಸೇವೆಗೆ ಸರಿಯಾದ ಗೌರವ. ಅದು ಬಿಟ್ಟು ಇವನೇನೋ ಒಂದು 10 ರೂಪಾಯಿ ನಮ್ಮ ಮಠಕ್ಕೆ ಡೊನೇಷನ್ ಕೊಟ್ಟಿದ್ದಾನೆ ಅಂತ ಅಷ್ಟೇ ಅವನು ಪರಿಚಯ ಮಾಡಿಸ್ಬಿಟ್ರೆ, ಪರಿಚಯ ಮಾಡಿಸದೇ ಇದ್ರೆ ಚೆನ್ನಾಗಿತ್ತು ಅಂತಂತ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಕೋಟಿಗಟ್ಟಲೆ ಹಣ ಕೊಟ್ಟು ಬೇಕಾದಷ್ಟು ದಾನ ಧರ್ಮ ಮಾಡಿದಾಗ ಇವನು 10 ರೂಪಾಯಿ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ಮರ್ಯಾದೆ ಹೋಗಲ್ವಾ? ದೇವರಿಗೆ ಹಾಗಾಗುತ್ತೆ. ಎಲ್ಲರೂ ಮಾಡುವ ಕೆಲಸ ಅಂದ್ರೆ ಮರ್ಯಾದೆ ತೆಗೆಯುವ ಕೆಲಸನೇ. ಯಾಕೆಂದ್ರೆ ದೇವರದು ಏನಿದೆ ನಮಗೆ ಅರ್ಥವೇ ಆಗಿಲ್ಲ. ನಾವೆಲ್ಲ ದೇವರ ಪರಿಚಯ ಮಾಡಿಸೋದು ಅಂದ್ರೆ ಇಷ್ಟು ಸ್ವಲ್ಪ ಇರ್ತದೆ. ಆದರೆ ಶಬ್ದ ಸಹ ನಮ್ಮ ಆ ತೊದಲು ನುಡಿಗಳನ್ನ ದೇವರು ಸಹನೆ ಮಾಡುತ್ತಾನೆ ಅಂತ ತಿಳಿದು ನಾವು ಸ್ತೋತ್ರ ಮಾಡಬೇಕೇ ಹೊರತು ನಾನೇ ಭಾರಿ ಮಾಡ್ತೇನೆ ಎನ್ನುವ ಅಹಂಕಾರದಿಂದ ಮಾಡಬಾರದು. ವೇದೈ ಸಂಗ ಪದಕ್ರಮೋಪನಿಷದೈ ಧ್ಯಾಯಂತಿ ಗಾಯಂತಿಯಂ ಸಾಮಗಾ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿಯಂ ಯೋಗಿನಃ. ಹೃದಯದಲ್ಲಿ ಪ್ರತ್ಯಕ್ಷವಾಗಿ ಆ ಪರಮಾತ್ಮನನ್ನ ಕಾಣುತ್ತಾರೆ ಯೋಗಿಗಳು, ಮಹಾನುಭಾವರು. ಯಸ್ಯಂತಂ ನ ವಿದುಸ್ಸುರಾಸುರಗಣಾಃ. ಅಂದ ಮಾತ್ರಕ್ಕೆ ಅವರೆಲ್ಲ ಪರಮಾತ್ಮನನ್ನ ಪೂರ್ಣವಾಗಿ ತಿಳಿದಿದ್ದಾರೆ ಅಂತಲ್ಲ, ಕೊನೆಗಂಡಿದ್ದಾರೆ ಅಂತಲ್ಲ. ಯಸ್ಯ ಅಂತಂ ನವಿದುಹು, ಅವರಿಗೂ ಪರಮಾತ್ಮನ ಪರಿಪೂರ್ಣ ಜ್ಞಾನ ಇಲ್ಲ. ಅಂತಹ ಪರಮಾತ್ಮನನ್ನ ಅನಂತ ನಮನಗಳಿಂದ ನಾವು ಆರಾಧನೆ ಮಾಡೋಣ ಅಂತ ದೇವಾಯ ತಸ್ಮೈ ನಮಃ ಎಂಬುದಾಗಿ ಶ್ರೀಮದ್ ಭಾಗವತದಲ್ಲಿ ಹೇಳುತ್ತಾರೆ. ನೀವೆಲ್ಲ ನಿತ್ಯದಲ್ಲಿ ಮಾಡುವಂತಹ ಪೂಜೆಯ ಸಂದರ್ಭದಲ್ಲಿ, ಸಂಧ್ಯಾವಂದನದ ಸಂದರ್ಭದಲ್ಲಿ, ಪಾರಾಯಣ, ಭಜನೆ ಎಲ್ಲ ಮಾಡುವಾಗಲೂ ಒಂದು ಸಲ ಇದು ಮನಸ್ಸಿನಲ್ಲಿ ಬರಬೇಕು. ರಮಾ ಬ್ರಹ್ಮಾದಿ ದೇವತೆಗಳಿಂದ ಸ್ತುತ್ಯನಾದಂತಹ ಪರಮಾತ್ಮ ಅನಂತ ಗುಣ ಪರಿಪೂರ್ಣ, ಅವರಿಗೂ ಪೂರ್ಣ ತಿಳಿಯದವ, ಆದರೂ ನನ್ನಂತಹ ಮಂದನ ಸ್ತೋತ್ರವನ್ನು ಕೇಳಿ ಆಲಿಸಿ ಪ್ರೀತಿಯಿಂದ ಅನುಗ್ರಹ ಮಾಡುತ್ತಾನೆ. ಕಾರುಣ್ಯ ಇದೆ ಪರಮಾತ್ಮನಲ್ಲಿ ಎನ್ನುವ ದೃಷ್ಟಿಯಲ್ಲಿ ಆ ಪರಮಾತ್ಮನಿಗೆ ನಾವು ಸ್ತೋತ್ರಗಳನ್ನು ಮಾಡಬೇಕು. ಸ್ತೋತ್ರ ಮಾತ್ರ ಅಲ್ಲ, ಅಭಿಷೇಕ, ಅರ್ಚನೆ ಏನು ಮಾಡುವಾಗಲೂ ಅಷ್ಟೆ, ಅರ್ಚನೆ ಮಾಡುವಾಗಲೂ ಅಷ್ಟೆ. ಈಗ ಅರ್ಚನೆಯನ್ನ ರಾಮದೇವರಿಗೆ, ರಾಮದೇವರ ನಿರ್ಮಾಲ್ಯವನ್ನು ಗುರುಗಳಿಗೆ ನಾವು ಸಮರ್ಪಣೆ ಮಾಡಿದೆವು. ದೇವರಿಗೆ ಅರ್ಚನೆಯನ್ನ ಮಾಡುವಂತಹ ಸಂದರ್ಭದಲ್ಲಿಯೂ ನಾವೇನು ಅರ್ಚನೆ ಮಾಡಿದ್ವು, ಎಷ್ಟು ವಾಸನೆ ಇದೆ ಅಂದ್ರೆ, ನಿಮಗೇನು ನಾನು ವಿಮರ್ಶೆ ಮಾಡ್ತಾ ಇಲ್ಲ, ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ದೇವಲೋಕದ ಕಂಪೇರ್ ಮಾಡಿ ಹೇಳ್ತಾ ಇರೋದು. ದೇವಲೋಕದ ಪುಷ್ಪಗಳು ಎಂತಹ ಘಮ ಘಮ ವಾಸನೆ, ಅಂತಹ ಅದ್ಭುತವಾದಂತಹ ಬಾಡದ ಹೂವುಗಳು ಪರಮಾತ್ಮನಿಗೆ ಇವೆ. ನಿತ್ಯದಲ್ಲಿಯೂ ಘಮ ಘಮ ವಾಸನೆ ಇರುವಂತಹ ಎಂದೂ ಬಾಡದ ಹೂವುಗಳಿಂದ ದೇವರ ಅರ್ಚನೆಯನ್ನು ಮಾಡುವವರಿದ್ದಾರೆ ರಮಾಬ್ರಹ್ಮಾದಿಗಳು. ನಾವೇನು ಪರಮಾತ್ಮನಿಗೆ ಅರ್ಚನೆ ಮಾಡ್ತೇವೆ? ಅಭಿಷೇಕ ಏನು ಮಾಡ್ತೇವೆ? ಸಾಕ್ಷಾತ್ ಅತಿ ಶುದ್ಧ ಅಂದ್ರೆ ಶುದ್ಧ, ಕಲ್ಮಶ ಏನೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೇರವಾಗಿ ಬ್ರಹ್ಮಾಂಡದ ಹೊರಗಿನಿಂದ ಬಂದ ಗಂಗಾ ಜಲ, ಅದರಿಂದ ಬ್ರಹ್ಮದೇವರು ಪರಮಾತ್ಮನಿಗೆ ಪೂಜೆಯನ್ನು ಮಾಡುತ್ತಾರೆ. ನಾವು ಮಾಡುವಾಗ ಅದು ಏನೇನು ಎಷ್ಟೆಷ್ಟು ಸೇರಿಕೊಂಡಿರ್ತದೋ ಗೊತ್ತಿಲ್ಲ. ಅಂತಹ ನೀರಿನಿಂದ ನಾವು ಅಭಿಷೇಕ ಮಾಡುವ ಅನಿವಾರ್ಯತೆ ಇದೆ. ಆದರೆ ದೇವತೆಗಳು ಅವರು ಮಾಡುವ ನೀರು, ಹೂವು, ನೈವೇದ್ಯ ಎಲ್ಲವೂ ಅದ್ಭುತ. ನಾವು ಮಾಡುವುದು ಅಲ್ಪ. ಎಲ್ಲದರ ಮೇಲೆ ಅವರಿಗಿರೋ ಭಕ್ತಿ ಅಂತ. ಆರಾಧಿತೋ ಯೋ ಬ್ರಹ್ಮಾದ್ಯೈಃ ಭಕ್ತಿಜ್ಞಾನದಯಾದಿಭಿಃ ಕಿಂ ತಸ್ಯ ಕಾಮುಕಜನೈಃ ಕೃತಯಾ ಪರಿಚರ್ಯೆಯ. ಬ್ರಹ್ಮಾದಿ ದೇವತೆಗಳು ಪರಮಾತ್ಮನಿಗೆ ಪೂಜೆ ಮಾಡುವಾಗ ಏನೂ ಮನಸ್ಸಿನಲ್ಲಿ ಅಪೇಕ್ಷೆ ಇಟ್ಟುಕೊಳ್ಳದೆ ಭಕ್ತಿ, ಜ್ಞಾನ, ದಯೆ ಇವುಗಳನ್ನೇ ಪರಮಾತ್ಮನಿಗೆ ಅರ್ಪಣೆ ಮಾಡುತ್ತಾರೆ ಅವರು, ಹೊರಗಿನ ಪದಾರ್ಥಗಳಿಗಿಂತಲೂ ಹೆಚ್ಚು. ನಾವೆಲ್ಲ ಮನಸ್ಸಿನಲ್ಲಿ ಏನೇನೋ ಅಪೇಕ್ಷೆಗಳನ್ನು ತುಂಬಿಕೊಂಡು ಒಂದು ವ್ಯಾಪಾರದ ದೃಷ್ಟಿಯಲ್ಲಿ ನಾನಿಷ್ಟು ಮಾಡ್ತೇನೆ, ನೀನು ಇಷ್ಟು ಕೊಡು ಅಂತ ವ್ಯವಹಾರವನ್ನು ಮಾಡುವವರು ನಾವೆಲ್ಲ ದೇವರ ಜೊತೆಗೆ ಮಾನವರು. ಆದರೆ ಬ್ರಹ್ಮಾದಿ ದೇವತೆಗಳು ನಿಷ್ಕಾಮ ಭಕ್ತಿಯನ್ನು ಮಾಡುವಂತಹ ಮಹಾನುಭಾವರೆಲ್ಲ ಇದ್ದಾಗ ನಾವು ಮಾಡುವ ಪೂಜೆಯನ್ನು ದೇವರು ಸ್ವೀಕಾರ ಮಾಡುತ್ತಾನೆ ಅಂದ್ರೆ ಅವನ ದೊಡ್ಡಸ್ತಿಕೆ ಅಂತ ತಿಳಿದು ಆ ಭಗವಂತನ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಪುಷ್ಪಾರ್ಚನೆಯ ಬಗ್ಗೆ ಹೇಳ್ತಾರೆ, ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.